ನಮಸ್ಕಾರ ಸ್ನೇಹಿತರೆ, ಸ್ವತಂತ್ರದ ನಂತರ ನಾಗಾಲ್ಯಾಂಡ್ ಪ್ರದೇಶವನ್ನು ಅಸ್ಸಾಂ ರಾಜ್ಯದ ಭಾಗವನ್ನಾಗಿ ಮಾಡಲಾಗುತ್ತೆ. ಆದರೆ ಬ್ರಿಟಿಷರ ಆಳ್ವಿಕೆಗೆ ಕೂಡ ಒಳಪಡದೆ ಸ್ವತಂತ್ರವಾಗಿ ಇದ್ದ ನಾಗಾಲ್ಯಾಂಡ್ ಜನರು ಭಾರತದ ಭಾಗವಾಗಲು ಇಷ್ಟಪಡೋದಿಲ್ಲ. ಹಲವರು ಭಾರತದಿಂದ ಪ್ರತ್ಯೇಕವಾಗಿ ಇರಲು ಇಚ್ಛೆಪಟ್ಟರೆ, ಇನ್ನು ಕೆಲವರು ಭಾರತದಲ್ಲೇ ಪ್ರತ್ಯೇಕ ರಾಜ್ಯ ಆಗಿರಲು ಇಚ್ಛೆ ಪಡ್ತಾರೆ. ಸಾವಿರದ ಒಂಬೈನೂರ ನಲವತ್ತಾರರಲ್ಲೇ ಪ್ರತ್ಯೇಕ ನಾಗಾಲ್ಯಾಂಡ್ ದೇಶಕ್ಕಾಗಿ ರಚನೆಯಾಗಿದ್ದ ಅಂಗಾಮಿ ಜಾಫು ಫಿಜೋ ನೇತೃತ್ವದ ನಾಗಾ ನ್ಯಾಷನಲ್ ಕೌನ್ಸಿಲ್ ಹದಿನಾಲ್ಕು ಆಗಸ್ಟ್ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಪ್ರತ್ಯೇಕ ಗ್ರೇಟರ್ ನಾಗಾಲ್ಯಾಂಡ್ ದೇಶವನ್ನು ಘೋಷಣೆ ಮಾಡಿಕೊಳ್ಳುತ್ತಾರೆ. ಅನೇಕ ಭಾರತೀಯ ಸೈನಿಕರ ಮೇಲೆ ಹಾಗೂ ಅಧಿಕಾರಿಗಳ ಮೇಲೆ ದಾಳಿ ನಡೆಯೋದಕ್ಕೆ ಶುರುವಾಗುತ್ತೆ. ಹಲವು ಅಧಿಕಾರಿಗಳನ್ನು ಜೀವಂತವಾಗಿ ಸುಡಲಾಗುತ್ತೆ, ವಾಹನಗಳಿಗೆ ಬೆಂಕಿ ಹಚ್ಚಲಾಗುತ್ತೆ, ಹಲವು ನಾಗರಿಕರು ಕೂಡ ಪ್ರಾಣ ಕಳ್ಕೊತಾರೆ. ಸಾವಿರದ ಒಂಬೈನೂರ ಐವತ್ತೆರಡರ ಹೊತ್ತಿಗೆ ಎನ್ ಎನ್ ಸಿ ಸಂಘಟನೆ ಹಂಗಾಮಿ ಜಾಫೋ ಫಿಜೋ ನಾಗಾಲ್ಯಾಂಡ್ಗೆ ಪ್ರತ್ಯೇಕ ಸರ್ಕಾರ ಹಾಗೂ ಪ್ರತ್ಯೇಕ ಸೇನೆಯ ಸ್ಥಾಪನೆ ಮಾಡಿಕೊಳ್ತಾರೆ. ನಾಗಾ ಫೆಡರಲ್ ಸೇನೆ ಹಾಗೂ ಭಾರತೀಯ ಸೇನೆ ಮಧ್ಯೆ ದೀರ್ಘಕಾಲ ಸಂಘರ್ಷ ನಡೀತಾನೆ ಹೋಯಿತು. ವಿಶ್ವ ಯುದ್ಧದಲ್ಲಿ ಹೋರಾಡಿದ ಅನುಭವ ಇದ್ದ ನಾಗಾ ಸೈನಿಕರು ಸೋಲು ಒಪ್ಪಿಕೊಳ್ಳೋದಕ್ಕೆ ತಯಾರಿರಲಿಲ್ಲ. ಕೊನೆಗೆ ಭಾರತ ಸರ್ಕಾರವು ಕೂಡ ಯುದ್ಧದ ಮಾರ್ಗವನ್ನು ಬಿಟ್ಟು ಮಾತುಕತೆಯ ಮೂಲಕ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವ ಯೋಚನೆ ಮಾಡುತ್ತೆ. ಅದರಂತೆಯೇ ನಾಗಾ ಪೀಪಲ್ ಕನ್ವೆನ್ಷನ್ ಜೊತೆ ಸಿಕ್ಸ್ಟೀನ್ ಪಾಯಿಂಟ್ ಅಗ್ರಿಮೆಂಟ್ಗೆ ಸಹಿ ಹಾಕುವುದರ ಮೂಲಕ ಒಂದು ಡಿಸೆಂಬರ್ ಸಾವಿರದ ಒಂಬೈನೂರ ಅರವತ್ಮೂರರಲ್ಲಿ ನಾಗಾಲ್ಯಾಂಡ್ಗೆ ಪ್ರತ್ಯೇಕ ರಾಜ್ಯದ ಸ್ಥಾನ ದೊರೆಯುತ್ತೆ. ನಾಗಾಲ್ಯಾಂಡ್ ರಚನೆಗೆ ಪ್ರಮುಖ ಪಾತ್ರ ವಹಿಸಿದ್ದ ನಾಗಾ ಪೀಪಲ್ಸ್ ಕನ್ವೆನ್ಷನ್ ಸಂಘಟನೆಯ ಪಿ ಶಿಲೋ ಓರವರೇ ನಾಗಾಲ್ಯಾಂಡ್ನ ಮೊದಲ ಮುಖ್ಯಮಂತ್ರಿ ಆಗ್ತಾರೆ. ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಮೊದಲ ಬಾರಿ ನಾಗಾಲ್ಯಾಂಡ್ ವಿಧಾನಸಭೆಯ ಚುನಾವಣೆ ನಡೆಯುತ್ತೆ. ಆ ಹೊತ್ತಿಗೆ ಯಾವ ಪಕ್ಷವೂ ಕೂಡ ಇನ್ನೂ ರಿಜಿಸ್ಟರ್ ಆಗಿರಲಿಲ್ಲ. ಎಲ್ಲರೂ ಪಕ್ಷೇತರ ಅಭ್ಯರ್ಥಿಗಳಾಗಿಯೇ ಗೆಲ್ತಾರೆ. ಮುಖ್ಯಮಂತ್ರಿ ಪಿ ಶಿಲೋ ಕೂಡ ನಾಗಾಲ್ಯಾಂಡ್ ನ್ಯಾಷನಲಿಸ್ಟ್ ಆರ್ಗನೈಸೇಷನ್ ಪಕ್ಷ ಸೇರಿದ್ದರೂ ಕೂಡ ಪಕ್ಷೇತರರಾಗಿಯೇ ಗೆದ್ದು ಮತ್ತೆ ಮುಖ್ಯಮಂತ್ರಿ ಆಗ್ತಾರೆ. ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಅವಿಶ್ವಾಸ ನಿರ್ಣಯದ ಮೂಲಕ ಇವರನ್ನು ಸಿಎಂ ಸ್ಥಾನದಿಂದ ಕೆಳಗಿಳಿಸಲಾಗುತ್ತೆ. ಸ್ಪೀಕರ್ ಆಗಿದ್ದ ಟಿ ಎನ್ ಅಂಗಾಮಿ ಮುಖ್ಯಮಂತ್ರಿ ಆಗ್ತಾರೆ. ಮೊದಲು ಎನ್ ಎನ್ ಸಿ ಸಂಘಟನೆಯಲ್ಲೇ ಇದ್ದ ಇವರು ಹಿಂಸಾಚಾರ ಹೆಚ್ಚಾದ ಮೇಲೆ ಆ ಸಂಘಟನೆಯಿಂದ ಹೊರಬಂದು ಮಾತುಕತೆಯ ಮೂಲಕ ಶಾಂತಿಯುತ ಹೋರಾಟಕ್ಕೆ ಬೆಂಬಲಿಸ್ತಾರೆ. ನಾಗಾಲ್ಯಾಂಡ್ನ ಮೊದಲ ಸರ್ಕಾರದಲ್ಲಿ ಸ್ಪೀಕರ್ ಆಗಿ ಆಯ್ಕೆಯಾಗ್ತಾರೆ. ಶಿಲೋವೋ ರಾಜೀನಾಮೆ ನಂತರ ಮುಖ್ಯಮಂತ್ರಿ ಕೂಡ ಆಗ್ತಾರೆ. ನಾಗಾ ಹೋರಾಟಗಾರರಿಗೆ ಕ್ಷಮಾದಾನ ಕೊಡುವಂತೆ ಕೇಂದ್ರ ಸರ್ಕಾರಕ್ಕೆ ಒಪ್ಪಿಸ್ತಾರೆ. ಅದರಂತೆಯೇ ಕೇಂದ್ರ ಸರ್ಕಾರ ಹಾಗೂ ನಾಗಾ ರೆಬಲ್ಸ್ ನಡುವೆ ಯುದ್ಧ ವಿರಾಮ ಘೋಷಣೆಯಾಗುತ್ತೆ. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ನಾಗಾಲ್ಯಾಂಡ್ ನ್ಯಾಷನಲ್ ಆರ್ಗನೈಸೇಷನ್ ಪಕ್ಷವೇ ಅಧಿಕಾರಕ್ಕೆ ಬರುತ್ತೆ. ಆದರೆ ಇವರು ಮುಖ್ಯಮಂತ್ರಿಯಾಗಿ ಮುಂದುವರಿಯೋದಿಲ್ಲ. ಬದಲಿಗೆ ಹೊಗಿಶೈ ಶೇಮಾರ್ ಅವರು ಮುಖ್ಯಮಂತ್ರಿ ಆಗ್ತಾರೆ. ನಾಗಾಲ್ಯಾಂಡ್ ರಾಜ್ಯ ರಚನೆಗೆ ಕಾರಣ ಆದ ಸಿಕ್ಸ್ಟೀನ್ ಪಾಯಿಂಟ್ ಅಗ್ರಿಮೆಂಟ್ನ ಡ್ರಾಫ್ಟಿಂಗ್ ಕಮಿಟಿಯ ಸದಸ್ಯರಾಗಿದ್ದ ಇವರು ರಾಜ್ಯ ರಚನೆಯ ನಂತರ ಶಿಲೋವೋ ಹಾಗೂ ಹಂಗಾಮಿ ಸರ್ಕಾರದಲ್ಲಿ ಮಂತ್ರಿ ಆಗ್ತಾರೆ. ಸಾವಿರದ ಒಂಬೈನೂರ ಅರವತ್ತೊಂಬತ್ತರ ಚುನಾವಣೆಯ ಗೆಲುವಿನ ನಂತರ ತಾವೇ ಮುಖ್ಯಮಂತ್ರಿಯಾಗಿ ಐದು ವರ್ಷ ಸರ್ಕಾರ ನಡೆಸ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಇವರ ಪಕ್ಷ ಮತ್ತೆ ಅಧಿಕಾರಕ್ಕೆ ಬರೋದಿಲ್ಲ. ಮುಂದೆ ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಹಿಮಾಚಲ ಪ್ರದೇಶದ ರಾಜ್ಯಪಾಲರಾಗಿ ಆಯ್ಕೆಯಾಗ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರ ಚುನಾವಣೆಯಲ್ಲಿ ನಾಗಾ ನ್ಯಾಷನಲ್ ಡೆಮಾಕ್ರೆಟಿಕ್ ಪಾರ್ಟಿ ಹಾಗೂ ನಾಗಾ ನ್ಯಾಷನಲ್ ಪಾರ್ಟಿಗಳು ಸೇರಿ ರಚಿಸಿದ್ದ ಯುನೈಟೆಡ್ ಡೆಮಾಕ್ರೆಟಿಕ್ ಫ್ರಂಟ್ ಸರ್ಕಾರ ರಚನೆ ಮಾಡುತ್ತೆ. ವಿಜೋಲ್ ಅಂಗಾಮಿ ಮುಖ್ಯಮಂತ್ರಿ ಆಗ್ತಾರೆ. ಈ ಹಿಂದೆ ಇವರು ವಿಪಕ್ಷ ನಾಯಕರಾಗಿ ಸಹ ಕೆಲಸ ಮಾಡಿದ್ರು. ಆದರೆ ಹಲವು ಜನರ ಪಕ್ಷಾಂತರಗಳ ಕಾರಣ ಒಂದೇ ವರ್ಷಕ್ಕೆ ಇವರ ಸರ್ಕಾರ ಬಿದ್ದು ಹೋಗುತ್ತೆ. ನಾಗಾ ನ್ಯಾಷನಲ್ ಡೆಮಾಕ್ರೆಟಿಕ್ ಪಾರ್ಟಿಯ ಜಾನ್ ಬಾಸ್ಕೋ ಜಸೂಕಿರವರು ಮುಖ್ಯಮಂತ್ರಿ ಆಗ್ತಾರೆ. ಆದರೆ ಬಹುಮತ ಸಾಬೀತುಪಡಿಸಲಾಗದೆ ಮತ್ತೆ ದಿನಕ್ಕೆ ಇವರ ಸರ್ಕಾರವು ಕೂಡ ಪತನ ಆಗಿ ರಾಜ್ಯದಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಬರುತ್ತೆ. ಸಾವಿರದ ಒಂಬೈನೂರ ಎಪ್ಪತ್ತೇಳರ ಚುನಾವಣೆಯಲ್ಲಿ ಯುನೈಟೆಡ್ ಡೆಮಾಕ್ರೆಟಿಕ್ ಫ್ರಂಟ್ ಮತ್ತೆ ಬಹುಮತ ಪಡ್ಕೊಳ್ಳುತ್ತೆ. ವಿಜೋಲ್ ಅಂಗಾಮಿ ಮತ್ತೊಮ್ಮೆ ಮುಖ್ಯಮಂತ್ರಿ ಆಗ್ತಾರೆ. ನಂತರ ಹಲವು ಶಾಸಕರೊಂದಿಗೆ ಪ್ರೋಗ್ರೆಸಿವ್ ಯುನೈಟೆಡ್ ಡೆಮಾಕ್ರೆಟಿಕ್ ಫ್ರಂಟ್ ಎಂಬ ಸ್ವಂತ ಬಣ ಕಟ್ಟಿಕೊಂಡ ಎಸ್ ಸಿ ಜಮೀರ್ ಮುಖ್ಯಮಂತ್ರಿ ಆಗ್ತಾರೆ. ಸಾವಿರದ ಒಂಬೈನೂರ ಅರವತ್ತೊಂದರಿಂದ ಸಾವಿರದ ಒಂಬೈನೂರ ಎಪ್ಪತ್ತರವರೆಗೂ ನಾಗಾಲ್ಯಾಂಡ್ ಸಂಸದರಾಗಿದ್ದ ಇವರು ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಚುನಾವಣೆಯನ್ನು ಸೋಲ್ತಾರೆ. ಮುಂದೆ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ನಾಗಾಲ್ಯಾಂಡ್ ವಿಧಾನಸಭೆಗೆ ಆಯ್ಕೆಯಾಗಿ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಮುಖ್ಯಮಂತ್ರಿ ಆಗ್ತಾರೆ. ಆದರೆ ಶಾಸಕರ ಪಕ್ಷಾಂತರಗಳ ಕಾರಣ ನಲವತ್ತೆಂಟೇ ದಿನಕ್ಕೆ ಇವರ ಸರ್ಕಾರ ಬಿದ್ದು ಹೋಗುತ್ತೆ. ನಂತರ ಜಾನ್ ಬಾಸ್ಕೋ ಜಸೋಕಿ ಮತ್ತೊಮ್ಮೆ ಮುಖ್ಯಮಂತ್ರಿ ಆಗ್ತಾರೆ. ಸಾವಿರದ ಒಂಬೈನೂರ ಎಂಬತ್ತೆರಡರ ಚುನಾವಣೆಯಲ್ಲಿ ಪ್ರೋಗ್ರೆಸಿವ್ ಯುನೈಟೆಡ್ ಡೆಮಾಕ್ರೆಟಿಕ್ ಫ್ರಂಟ್ ಬಹುಮತ ಪಡ್ಕೊಳ್ಳುತ್ತೆ. ಎಸ್ ಸಿ ಜಮೀರ್ ಅವರು ಮತ್ತೊಮ್ಮೆ ಮುಖ್ಯಮಂತ್ರಿ ಆಗ್ತಾರೆ. ನಾಲ್ಕು ವರ್ಷಗಳ ನಂತರ ಹಿಮಾಚಲ ಪ್ರದೇಶದ ರಾಜ್ಯಪಾಲ ಸ್ಥಾನದಿಂದ ನಿವೃತ್ತರಾಗಿದ್ದ ಕೊಗೀಶೆ ಶೇಮರ್ ಅವರು ಮತ್ತೊಮ್ಮೆ ಮುಖ್ಯಮಂತ್ರಿಯಾಗಿ ಆಯ್ಕೆಯಾಗ್ತಾರೆ. ಸಾವಿರದ ಒಂಬೈನೂರ ಎಂಬತ್ತೇಳರ ಚುನಾವಣೆಯನ್ನು ತಮ್ಮ ನೇತೃತ್ವದಲ್ಲಿ ಗೆದ್ದು ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. ಆದರೆ ಶಾಸಕರ ಬೆಂಬಲವಿಲ್ಲದೆ ಒಂದೇ ವರ್ಷಕ್ಕೆ ಇವರ ಸರ್ಕಾರ ಪತನವಾಗಿ ರಾಷ್ಟ್ರಪತಿ ಆಳ್ವಿಕೆ ಬರುತ್ತೆ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಮತ್ತೊಮ್ಮೆ ಚುನಾವಣೆ ನಡೆದು ಕಾಂಗ್ರೆಸ್ ಪಕ್ಷದಿಂದ ಎಸ್ ಸಿ ಜಮೀರ್ ಅವರು ಮೂರನೇ ಬಾರಿ ಮುಖ್ಯಮಂತ್ರಿ ಆಗ್ತಾರೆ. ಆದರೆ ಈ ಬಾರಿಯೂ ಸರ್ಕಾರ ಸ್ಥಿರವಾಗಿ ಉಳಿಯುವುದಿಲ್ಲ. ಒಂದು ಕಾಲು ವರ್ಷಕ್ಕೆ ಮುಖ್ಯಮಂತ್ರಿ ಬದಲಾವಣೆಯಾಗಿ ಕೆ ಎಲ್ ಚಿಶಿ ಹಾಗೂ ಅಮುಜೋ ಫೇಸಾವರ್ ಅವರು ಮುಖ್ಯಮಂತ್ರಿಗಳಾಗ್ತಾರೆ. ನಂತರ ಮತ್ತೆ ರಾಷ್ಟ್ರಪತಿ ಆಳ್ವಿಕೆ ಬರುತ್ತೆ. ನಂತರ ನಡೆದ ಸಾವಿರದ ಒಂಬೈನೂರ ತೊಂಬತ್ಮೂರು ಹಾಗೂ ಸಾವಿರದ ಒಂಬೈನೂರ ತೊಂಬತ್ತೆಂಟರ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಎಸ್ ಸಿ ಜಮೀರ್ ಅವರು ಮತ್ತೆ ಹತ್ತು ವರ್ಷಗಳ ಕಾಲ ಮುಖ್ಯಮಂತ್ರಿಗಳಾಗಿ ಸರ್ಕಾರ ಮುನ್ನಡೆಸ್ತಾರೆ. ಎರಡ್ ಸಾವಿರದ ಮೂರರ ಚುನಾವಣೆಯಲ್ಲಿ ಎಸ್ ಸಿ ಜಮೀರ್ ಚುನಾವಣೆ ಗೆದ್ದರೂ ಕೂಡ ಕಾಂಗ್ರೆಸ್ ಪಕ್ಷ ಮತ್ತೆ ಅಧಿಕಾರಕ್ಕೆ ಬರೋದಿಲ್ಲ. ನಂತರ ಅವರು ಚುನಾವಣಾ ರಾಜಕೀಯ ನಿವೃತ್ತಿ ಪಡ್ಕೊಳ್ತಾರೆ. ಮುಂದೆ ಗೋವಾ, ಗುಜರಾತ್, ಮಹಾರಾಷ್ಟ್ರ ಹಾಗೂ ಒಡಿಶಾ ರಾಜ್ಯಗಳ ರಾಜ್ಯಪಾಲರಾಗಿ ಸಹ ಕೆಲಸ ಮಾಡಿದ್ದಾರೆ. ಎರಡ್ ಸಾವಿರದ ಮೂರರಲ್ಲಿ ಹೊಸದಾಗಿ ರಚನೆಯಾಗಿದ್ದ ನಾಗಾ ಪೀಪಲ್ಸ್ ಫ್ರಂಟ್ ಪಕ್ಷ ಅಧಿಕಾರ ಪಡ್ಕೊಳ್ಳುತ್ತೆ. ನೀಫಿಯು ರಿಯೋರವರು ಮುಖ್ಯಮಂತ್ರಿ ಆಗ್ತಾರೆ. ಮೊದಲು ಕಾಂಗ್ರೆಸ್ ಪಕ್ಷದಲ್ಲೇ ಇದ್ದ ಇವರು ಜಮೀರ್ ಸರ್ಕಾರದಲ್ಲಿ ಕ್ರೀಡೆ, ಶಿಕ್ಷಣ, ಕಲೆ, ಸಂಸ್ಕೃತಿ, ವಸತಿ ಹಾಗೂ ಗೃಹ ಮಂತ್ರಿಯಾಗಿ ಸಹ ಕೆಲಸ ಮಾಡಿದ್ದರು. ಎರಡ್ ಸಾವಿರದ ಎರಡರಲ್ಲಿ ಮುಖ್ಯಮಂತ್ರಿ ಎಸ್ ಸಿ ಜಮೀರೊಂದಿಗೆ ಮನಸ್ತಾಪ ಉಂಟಾಗಿ ಕಾಂಗ್ರೆಸ್ ಬಿಟ್ಟು ನಾಗಾ ಪೀಪಲ್ಸ್ ಫ್ರಂಟ್ ಎಂಬ ಸ್ವಂತ ಪಕ್ಷ ಕಟ್ಟಿಕೊಳ್ತಾರೆ. ಎರಡ್ ಸಾವಿರದ ಮೂರರಲ್ಲಿ ಅಧಿಕಾರಕ್ಕೆ ಕೂಡ ಬರ್ತಾರೆ. ಎರಡ್ ಸಾವಿರದ ಎಂಟರ ಚುನಾವಣೆಗೂ ಎರಡು ತಿಂಗಳು ಮುಂಚಿತವಾಗಿ ರಾಷ್ಟ್ರಪತಿ ಆಳ್ವಿಕೆ ಬಂದು ರಿಯೋ ಸರ್ಕಾರ ರದ್ದಾಗುತ್ತೆ. ಆದರೂ ಎರಡ್ ಸಾವಿರದ ಎಂಟರಲ್ಲಿ ರಿಯೋ ಮತ್ತೊಮ್ಮೆ ಅಧಿಕಾರಕ್ಕೆ ಬರ್ತಾರೆ. ಎರಡ್ ಸಾವಿರದ ಹದಿಮೂರರ ಚುನಾವಣೆಯನ್ನು ಕೂಡ ತಮ್ಮ ನೇತೃತ್ವದಲ್ಲಿ ಗೆದ್ದು ಮತ್ತೆ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. ನಂತರ ಇವರನ್ನು ಬದಲಿಸಿ ಟಿ ಆರ್ ಜೆಲಿಯಾಂಗ್ ಅವರು ಮುಖ್ಯಮಂತ್ರಿ ಆಗ್ತಾರೆ. ಹಿಂದಿನ ಜಮೀರ್ ಸರ್ಕಾರದಲ್ಲಿ ಪರಿಸರ, ಅರಣ್ಯ, ಗಣಿಗಾರಿಕೆ ಮಂತ್ರಿಯಾಗಿ ಸಹ ಕೆಲಸ ಮಾಡಿದ್ದ ಇವರು ಎರಡ್ ಸಾವಿರದ ಮೂರರಲ್ಲಿ ನಾಗಾಲ್ಯಾಂಡ್ ಕಾಂಗ್ರೆಸ್ ಎಂಬ ಸ್ವಂತ ಪಕ್ಷ ಕಟ್ಟಿಕೊಳ್ತಾರೆ. ಮುಂದೆ ಈ ಪಕ್ಷ ನಾಗಾ ಪೀಪಲ್ಸ್ ಫ್ರಂಟ್ ಪಕ್ಷದೊಂದಿಗೆ ವಿಲೀನ ಆಗುತ್ತೆ. ನಾಗಾಲ್ಯಾಂಡ್ನಿಂದ ರಾಜ್ಯಸಭೆಯ ಸಂಸದರಾಗಿ ಆಯ್ಕೆಯಾಗ್ತಾರೆ. ಎರಡ್ ಸಾವಿರದ ಎಂಟರಲ್ಲಿ ಮತ್ತೆ ರಾಜ್ಯ ರಾಜಕಾರಣಕ್ಕೆ ಬಂದು ರಿಯೋ ಸರ್ಕಾರದಲ್ಲಿ ಪಶುಸಂಗೋಪನೆ ಹಾಗೂ ಸಂಸದೀಯ ವ್ಯವಹಾರ ಇಲಾಖೆ ಮಂತ್ರಿಯಾಗಿ ಸಹ ಕೆಲಸ ಮಾಡ್ತಾರೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ರಿಯೋರನ್ನು ಇಳಿಸಿ ತಾವೇ ಮುಖ್ಯಮಂತ್ರಿ ಆಗ್ತಾರೆ. ಆದರೆ ಇವರ ಸರ್ಕಾರವು ಸುಭದ್ರವಾಗಿ ಇರೋದಿಲ್ಲ. ಮೂರು ವರ್ಷಕ್ಕೆ ಮುಖ್ಯಮಂತ್ರಿ ಬದಲಾವಣೆ ಆಗುತ್ತೆ. ಶಿರ್ಹೋದಲ್ಲಿ ಲೈಜೋಸ್ಟೂರ್ ಅವರು ಮುಖ್ಯಮಂತ್ರಿ ಆಗ್ತಾರೆ. ಹಿಂದಿನ ಸರ್ಕಾರಗಳಲ್ಲಿ ನಗರಾಭಿವೃದ್ಧಿ, ಉನ್ನತ ಹಾಗೂ ತಾಂತ್ರಿಕ ಶಿಕ್ಷಣ ಮಂತ್ರಿಯಾಗಿದ್ದ ಇವರು ರಾಜಕೀಯ ನಿವೃತ್ತಿ ಪಡೆದು ಎರಡ್ ಸಾವಿರದ ಹದಿಮೂರರಲ್ಲಿ ಚುನಾವಣೆಯ ಸ್ಪರ್ಧೆ ಮಾಡಿರಲಿಲ್ಲ. ಆದರೆ ಮುಖ್ಯಮಂತ್ರಿ ಆಗುವ ಅವಕಾಶ ಇದ್ದಿದ್ದರಿಂದ ಎರಡ್ ಸಾವಿರದ ಹದಿನೇಳರಲ್ಲಿ ಉಪಚುನಾವಣೆಗೆ ಸ್ಪರ್ಧಿಸಿ ಮುಖ್ಯಮಂತ್ರಿ ಆಗ್ತಾರೆ. ಆದರೆ ಮೂರು ತಿಂಗಳು ಕೂಡ ಇವರ ಸರ್ಕಾರ ನಡೆಯೋದಿಲ್ಲ. ಟಿ ಆರ್ ಜೆಲಿಯಾಂಗ್ ಅವರು ಮುಖ್ಯಮಂತ್ರಿ ಆಗ್ತಾರೆ. ಎರಡ್ ಸಾವಿರದ ಹದಿನೆಂಟರ ಹೊತ್ತಿಗೆ ನಾಗಾ ಪೀಪಲ್ಸ್ ಫ್ರಂಟ್ ಬಿಟ್ಟು ನ್ಯಾಷನಲಿಸ್ಟ್ ಡೆಮಾಕ್ರೆಟಿಕ್ ಪ್ರೋಗ್ರೆಸಿವ್ ಪಾರ್ಟಿ ಎಂಬ ಸ್ವಂತ ಪಕ್ಷ ಕಟ್ಟಿಕೊಂಡಿದ್ದ ನೀಫಿಯು ರಿಯೋರವರು ಬಿಜೆಪಿ ಪಕ್ಷದೊಂದಿಗೆ ಮೈತ್ರಿ ಮಾಡಿಕೊಂಡು ಬಹುಮತ ಪಡೆದು ಮುಖ್ಯಮಂತ್ರಿ ಆಗ್ತಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಮತ್ತೆ ಇವರೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾ ಇದ್ದಾರೆ. ಇದುವರೆಗೂ ಒಟ್ಟು ಹನ್ನೊಂದು ಜನರು ನಾಗಾಲ್ಯಾಂಡ್ ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿದ್ದಾರೆ. ಅದರಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಮೂರು ಜನ, ನಾಗಾ ಪೀಪಲ್ಸ್ ಫ್ರಂಟ್ ಇಂದ ಮೂರು ಜನ, ನಾಗಾಲ್ಯಾಂಡ್ ನ್ಯಾಷನಲಿಸ್ಟ್ ಆರ್ಗನೈಸೇಷನ್ ಪಕ್ಷದಿಂದ ಮೂರು ಜನ ಹಾಗೂ United Democratic Front, Naga National Democratic Party, Progressive United Democratic Front, Nagaland People Council ಹಾಗೂ ನ್ಯಾಷನಲಿಸ್ಟ್ ಡೆಮಾಕ್ರೆಟಿಕ್ ಪ್ರೋಗ್ರೆಸಿವ್ ಪಾರ್ಟಿ ಪಕ್ಷಗಳಿಂದ ಒಬ್ಬೊಬ್ಬರು ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿದ್ದಾರೆ. ದೀರ್ಘಕಾಲ ನಾಗಾಲ್ಯಾಂಡ್ ಮುಖ್ಯಮಂತ್ರಿಯಾಗಿದ್ದವರು ನೀಫಿಯು ರಿಯೋರವರು. ಒಟ್ಟು ಹದಿನೇಳು ವರ್ಷ ದಾಟಿ ಮುಂದೆ ಸಾಗ್ತಾ ಇದ್ದಾರೆ. ಕಡಿಮೆ ಅವಧಿಗೆ ಮುಖ್ಯಮಂತ್ರಿಯಾಗಿದ್ದವರು ಕೆ ಎಲ್ ಚಿಶೀರ್ ಅವರು. ಕೇವಲ ಮೂವತ್ನಾಲ್ಕು ದಿನ ಮಾತ್ರ ಮುಖ್ಯಮಂತ್ರಿಯಾಗಿದ್ದರು. ಇನ್ನು ನಾಗಾಲ್ಯಾಂಡ್ ರಾಜ್ಯವನ್ನು ದೀರ್ಘಕಾಲ ಆಳಿದ ಪಕ್ಷ ಅಂದ್ರೆ ಇದು ನಾಗಾ ಪೀಪಲ್ಸ್ ಫ್ರಂಟ್. ಒಟ್ಟು ಹದಿನಾಲ್ಕು ವರ್ಷ ಇನ್ನೂರ ತೊಂಬತ್ತೊಂಬತ್ತು ದಿನಗಳ ಕಾಲ ನಾಗಾಲ್ಯಾಂಡ್ ರಾಜ್ಯವನ್ನು ಆಳಿದೆ. ಸೊ ಇದಾಗಿತ್ತು ಸ್ನೇಹಿತರೆ, ನಾಗಾಲ್ಯಾಂಡ್ನ ರಾಜಕೀಯ ಇತಿಹಾಸ ಹಾಗೂ ಅಲ್ಲಿನ ಮುಖ್ಯಮಂತ್ರಿಗಳ ಬಗ್ಗೆ ತಿಳಿಸಿಕೊಡುವಂತಹ ಪ್ರಯತ್ನ. ನಮ್ಮ ವರದಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.